ನೀವು ನೋಡ್ತಾ ಇದ್ದೀರಾ SDM Kannada YouTube channel. ಎಲ್ಲ ಸಾರ್ವಜನಿಕರಿಗೆ ಇದೇ ಆಗಸ್ಟ್ 8ರಿಂದ 6 ಹೊಸ ರೂಲ್ಸ್ ಜಾರಿ. ಹೌದು, ದೇಶದಲ್ಲಿ ಆಧುನಿಕ ತಂತ್ರ ಬೆಳೆದಂತೆ ವಿವಿಧ ಬಗೆಯ ತಂತ್ರಜ್ಞಾನಗಳಲ್ಲಿ ವೈಶಿಷ್ಟ್ಯತೆ ಹಾಗೂ ಜನರ ಜೀವನದಲ್ಲಿ ಅಡುಗೆ ಎಣ್ಣೆಯಿಂದ ಹಿಡಿದು ವಾಹನಗಳವರೆಗೂ ಸಾಕಷ್ಟು ಬದಲಾವಣೆಗಳು ಪ್ರತಿ ತಿಂಗಳು ಜಾರಿಯಾಗುತ್ತಿವೆ. ದೇಶದಲ್ಲಿ ದಿನಸಿ ಸಾಮಗ್ರಿಗಳ ಬೆಲೆ ಗಗನಕ್ಕೆ ಏರುತ್ತಿದ್ದು, ಅದೇ ರೀತಿ ಜನರ ಜೀವನ ಕೂಡ ದುಬಾರಿಯಾಗುತ್ತಿದೆ. ಹೌದು, ಹಾಗಾಗಿ ಇದೇ ಆಗಸ್ಟ್ 8ರಿಂದ ಬ್ಯಾಂಕ್ ಅಕೌಂಟ್ ಇದ್ದವರಿಗೆ ಹಾಗೂ LPG gas cylinder ತುಂಬಿಸಿಕೊಳ್ಳುವ ಎಲ್ಲ ಗ್ರಾಹಕರಿಗೆ ಹಾಗೇನೆ ಎಲ್ಲರಿಗೂ ಅನುಕೂಲವಾಗುವಂತೆ ಈ ಬಾರಿ 6 ಗುಡ್ ನ್ಯೂಸ್ಗಳನ್ನು ನೀಡಲಾಗಿದೆ. ಹೌದು, ಹಾಗಿದ್ರೆ ಬನ್ನಿ ವೀಕ್ಷಕರೇ, ಆಗಸ್ಟ್ 5ರಿಂದ ಜಾರಿಯಾಗುತ್ತಿರುವ ಹೊಸ ನಿಯಮಗಳು ಯಾವುವು, ಎಲ್ಲ ನಿಯಮಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಮ್ಮ ಚಾನಲ್ನಲ್ಲಿ ಒರಿಜಿನಲ್ ಅಪ್ಡೇಟ್ಸ್ನ ಮಾತ್ರ ಕೊಡ್ತೀವಿ, ಹಾಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇನ್ನಷ್ಟು ಉಪಯುಕ್ತವಾಗುವ ಮಾಹಿತಿಗಳನ್ನು ನೀಡಲು ನಮಗೆ ಸ್ಫೂರ್ತಿ ನೀಡಿ. ವೀಕ್ಷಕರೇ, ಮೊದಲನೇ ಗುಡ್ ನ್ಯೂಸನ್ನು ನೋಡ್ತಾ ಬಂದರೆ LPG gas ಬೆಲೆಗಳಲ್ಲಿ ಬದಲಾವಣೆಯ ಸಾಧ್ಯತೆ. ಹೌದು, ಜುಲೈ 1ರಂದು ವಾಣಿಜ್ಯ LPG cylinder ಬೆಲೆಯನ್ನ 60 ರೂಪಾಯಿಯಷ್ಟು ಕಡಿತಗೊಳಿಸಲಾಗಿತ್ತು. ಆಗಸ್ಟ್ ತಿಂಗಳಲ್ಲಿ ದೇಶೀಯ LPG ಸಿಲಿಂಡರ್ನ ಬೆಲೆ ಕಡಿತಗೊಳಿಸುವ ನಿರೀಕ್ಷೆಯಲ್ಲಿ ಗ್ರಾಹಕರು ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ವಾಣಿಜ್ಯ ಸಿಲಿಂಡರ್ನ ಬೆಲೆಯನ್ನ ಹಲವಾರು ಬಾರಿ ಪರಿಷ್ಕರಿಸಲಾಗಿದೆ. ಆದರೆ ದೇಶೀಯ LPG ದರಗಳು ಹೆಚ್ಚಾಗಿ ಒಂದೇ ಆಗಿವೆ. ಈ ಬದಲಾವಣೆಯು ಮನೆಯ ಬಜೆಟ್ಗಳಿಗೆ ಬದಲಾವಣೆಯನ್ನ ತರಬಹುದು. ಹಾಗಾಗಿ LPG ಸಿಲಿಂಡರ್ನ ಬೆಲೆಯು ಇಳಿಕೆಯಾಗುವ ಸಾಧ್ಯತೆ ಇದೆ. ಇನ್ನೊಂದು ಗುಡ್ ನ್ಯೂಸ್ ಏನೆಂದ್ರೆ SBI credit card ವಿಮಾ ಕವರ್ ಕೊನೆಗೊಳ್ಳುತ್ತದೆ. ನೀವು SBI credit card ಹೊಂದಿದ್ದವರಾಗಿದ್ದರೆ, ವಿಶೇಷವಾಗಿ ನೀವು UCO bank, central bank, PSB, Allahabad ಬ್ಯಾಂಕ್ನೊಂದಿಗೆ link ಮಾಡಿರುವ ಬ್ರಾಂಡೆಡ್ ಕಾರ್ಡ್ಗಳನ್ನು ಹೊಂದಿದ್ದರೆ ಇವರಿಗೆ ಗುಡ್ ನ್ಯೂಸ್ ಇದೆ.
ಸಹ
ಆಗಸ್ಟ್ 11, 2025ರಿಂದ SBI elite ಮತ್ತು ಪ್ರೈಮ್ ಕ್ರೆಡಿಟ್ ಕಾರ್ಡ್ಗಳಲ್ಲಿ ಈ ಹಿಂದೆ ಲಭ್ಯವಿರುವ ಉಚಿತ ವಾಯು ಅಪಘಾತ ವಿಮಾ ಕವರನ್ನು ಹಿಂತೆಗೆದುಕೊಳ್ಳುತ್ತದೆ. ಈ ವಿಮೆ 50 ಲಕ್ಷದಿಂದ 1 ಕೋಟಿಗೆ ಒಳಪಟ್ಟಿರುತ್ತೆ. ಹಾಗೂ ಇದನ್ನು ತೆಗೆದು ಹಾಕುವುದೆಂದರೆ ಅನೇಕ ಪ್ರಯಾಣಿಕರು ತಮ್ಮ ಕಾರ್ಡ್ದಾರರಿಗೆ ರಕ್ಷಣೆಯನ್ನ ನೀಡುತ್ತೆ. ವೀಕ್ಷಕರೇ, ಮೂರನೇ ನ್ಯೂಸ್ ಏನಂದ್ರೆ UPI ನಿಯಮಗಳಲ್ಲಿ ಮಹತ್ವದ ಬದಲಾವಣೆ. ಆಗಸ್ಟ್ 5ರಿಂದ ರಾಷ್ಟ್ರೀಯ ಪಾವತಿ ನಿಗಮ ಅಂದರೆ NPCI digital ಪಾವತಿಗಳನ್ನು ಸುಗಮಗೊಳಿಸುವ ಮತ್ತು ಸರ್ವರ್ ಲೋಡನ್ನು ಕಡಿಮೆ ಮಾಡಲು ಹೊಸ ನಿಯಮಗಳನ್ನು ಜಾರಿ ತರುತ್ತಿದೆ. ಈ ಬದಲಾವಣೆಗಳು ಫೋನ್ಪೇ, ಗೂಗಲ್ ಪೇ ಮತ್ತು ಪೇಟಿಎಂ ಇತರ UPI ಪ್ಲಾಟ್ಫಾರ್ಮ್ಗಳ ಬಳಕೆದಾರರ ಮೇಲೆ ಪರಿಣಾಮ ಬೀರುತ್ತವೆ. ಬ್ಯಾಲೆನ್ಸ್ ಚೆಕ್ ಮಿತಿ ದಿನಕ್ಕೆ ಗರಿಷ್ಠ 50 ಬಾರಿ, ಬ್ಯಾಂಕ್ ಖಾತೆ ಹುಡುಕಾಟ ಕನಿಷ್ಠ 25 ಬಾರಿ, ಮೊಬೈಲ್ ಸಂಖ್ಯೆಗೆ ಲಿಂಕ್ ಮಾಡಲಾದ ನಂಬರ್ಗೆ ಲಿಂಕ್ ಇರುವ ಬ್ಯಾಂಕ್, ಚಂದಾದಾರಿಕೆಗಳಿಗಾಗಿ ಆಟೋ ಪೇ ಸ್ಲಾಟ್ಗಳು ಅಂದರೆ ನೆಟ್ಫ್ಲಿಕ್ಸ್, MF, SITಗಳಂತಹ ಕೇವಲ 3 ಸ್ಲಾಟ್ಗಳು ಬೆಳಿಗ್ಗೆ 10 ಗಂಟೆಗೆ ಮೊದಲು, ಮಧ್ಯಾಹ್ನ 1 ಗಂಟೆಯಿಂದ 5 ಗಂಟೆಗಳವರೆಗೆ ಮತ್ತು ರಾತ್ರಿ 9 ಗಂಟೆಯಿಂದ 9:30ರ ನಂತರ ವಿಫಲ ವಹಿವಾಟು ಸ್ಥಿತಿ ಪರಿಶೀಲನೆ. ಹೌದು, ದಿನಕ್ಕೆ ಕೇವಲ 3 ಬಾರಿ, ಪ್ರತಿಯೊಂದರ ನಡುವೆ 90 ಸೆಕೆಂಡ್ಗಳ ಅಂತರದೊಂದಿಗೆ ಇರುತ್ತದೆ. ಇನ್ನು ನಾಲ್ಕನೆಯ ಗುಡ್ ನ್ಯೂಸ್ ನೋಡೋದಾದ್ರೆ CNG ಮತ್ತು PNGಗಳ ಬೆಲೆಯನ್ನ ಪರಿಷ್ಕರಿಸಬಹುದು. ಇವುಗಳ ಬೆಲೆಗಳು ಏಪ್ರಿಲ್ 9ರಿಂದ ಬದಲಾಗದೆ ಹಾಗೆಯೇ ಉಳಿದಿದ್ದವು. ಆಗ ಮುಂಬೈ ದರಗಳು CNGಗೆ ಪ್ರತಿ ಕೆಜಿಗೆ 79 ರೂಪಾಯಿ 50 ಪೈಸೆ ಹಾಗೂ PNGಗೆ 49 ಯೂನಿಟ್ ಆಗಿತ್ತು. ಆದರೆ ಆಗಸ್ಟ್ನಲ್ಲಿ ಈ ಬೆಲೆಗಳನ್ನು ಪರಿಷ್ಕರಿಸಬಹುದು. ವೀಕ್ಷಕರೇ, ಐದನೇ ಸುದ್ದಿ ಏನೆಂದರೆ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ RBI ಪ್ರತಿ ತಿಂಗಳು ಬ್ಯಾಂಕ್ ರಜಾ ದಿನಗಳ ಹೊಸ ಪಟ್ಟಿಯನ್ನು ಬಿಡುಗಡೆ ಮಾಡುತ್ತೆ. ಇದರಲ್ಲಿ ಹಬ್ಬಗಳು, ಸ್ಥಳೀಯ ಕಾರ್ಯಕ್ರಮಗಳು ಮತ್ತು ಪ್ರಾದೇಶಿಕ ಆಚರಣೆಗಳು ಸೇರಿವೆ. ಆಗಸ್ಟ್ ತಿಂಗಳಲ್ಲಿ ಆಯ್ದ ದಿನಾಂಕಗಳಲ್ಲಿ ವಾರಾಂತ್ಯದ ಜೊತೆಗೆ ಬ್ಯಾಂಕ್ಗಳು ಮುಚ್ಚಲ್ಪಡುತ್ತವೆ ಎಂದು ನಿರೀಕ್ಷಿಸಿ ಎಂದು ಹೇಳಬಹುದು. ಹಾಗಾಗಿ ಆಗಸ್ಟ್ನಲ್ಲಿ ಬ್ಯಾಂಕ್ ರಜಾ ದಿನಗಳು ಸಿಗುತ್ತವೆ. ಇನ್ನು ಆರನೆಯ ಬ್ರೇಕಿಂಗ್ ನ್ಯೂಸ್ ಏನೆಂದರೆ ATF ಎಂದರೆ ಏರ್ ಟರ್ಬೈನ್ ಫ್ಯೂಲ್ ವಿಮಾನಯಾನ ಇಂಧನ ಬೆಲೆಗಳು ಹೆಚ್ಚಾಗಬಹುದು. LPGಯಂತೆ ಏರ್ ಟರ್ಬೈನ್ ಇಂಧನ ಬೆಲೆಗಳನ್ನು ಪ್ರತಿ ತಿಂಗಳ 1ನೇ ತಾರೀಕಿನಂದು ಪರಿಶೀಲಿಸುತ್ತವೆ. ಈ ತಿಂಗಳು ವಿಮಾನ ಇಂಧನ ಬೆಲೆಯನ್ನು ಹೆಚ್ಚಿಸಬಹುದು. ವಿಮಾನ ಸವಾರರಿಗೆ ವಿಮಾನ ಟಿಕೆಟ್ ದರವನ್ನು ಹೆಚ್ಚಿಸಬಹುದು. ಹಾಗಾಗಿ ಇದು ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಪ್ರಯಾಣಿಕರ ಮೇಲೆ ಪರಿಣಾಮ ಬೀರುತ್ತವೆ. ನೋಡಿದ್ರಲ್ಲ ವೀಕ್ಷಕರೇ, ಈ 6 ಬ್ರೇಕಿಂಗ್ ನ್ಯೂಸ್ಗಳನ್ನು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದರೆ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಹಾಗೆ ಇಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.